ಕರಿ ಏಳು ದಶಕಡ್ ಸಮುದಾಯದ ಶೈಕ್ಷಣಿಕ, ಧಾರ್ಮಿಕ, ಸಾಂಸ್ಕೃತಿಕ ಕ್ಷೇತ್ರಡ್ ಗಣನೀಯ ಸೇವೆ ಸಂದ ಒಂದು ಬರೊಂದುಪ್ಪುನ ಸುನ್ನಿ ಯುವಜನ ಸಂಘದ ಕೇಂದ್ರ ಸಮಿತಿದ ಆದೇಶದ ಪ್ರಕಾರ ರಾಷ್ಟ್ರ ರಕ್ಷಾ ಸಂಗಮ ಎರಡು ಸಾವಿರದ ಇರುವತ್ನಾಲ್ಕು ಆಗಸ್ಟ್ ಪದಿನೈದು ತಾರೀಕು ದೇರಳಕಟ್ಟೆ ಸಿಟಿ ಗ್ರೌಂಡ್ ಅಟ್ಟನೆ ಮಲ್ತದ ಪಂಡದು ಎಸ್ ವೈ ಎಸ್ ಜಿಲ್ಲಾ ಅಧ್ಯಕ್ಷರು ಮೌಲಾನಾ ಅಬ್ದುಲ್ ಅಜೀಜ್ ದಾರಿಮಿ ಸುದ್ದಿಗೋಷ್ಠಿ ತೆರಿಪಾದಿರು.
ಸಮಸ್ತ ಕೇರಳ ಜಮಿಯತುಲ್ ಉಲಾಮಾದ ಬಲಿಷ್ಠ ಪೋಷಕ ಸಂಘಟನೆ, ಧಾರ್ಮಿಕ ಬೊಕ್ಕ ರಾಷ್ಟ್ರ ಪ್ರಜ್ಞೆಯನ್ನು ಮೂಡಿಸಾವನ ಸಂಘಟನೆ ಕರಿ ಏಳು ದಶಕಡು ಸಮುದಾಯದ ಶೈಕ್ಷಣಿಕ, ಧಾರ್ಮಿಕ, ಸಾಂಸ್ಕೃತಿಕ ಕ್ಷೇತ್ರಡ್ ಗಣನೀಯ ಸೇವೆ ಸಂದಾಯಿನ ಸುನ್ನಿ ಯುವಜನ ಸಂಘದ ಕೇಂದ್ರ ಸಮಿತಿ ಈ ಸರ್ತಿ ಸ್ವಾತಂತ್ರ್ಯೋತ್ಸವದ ಅಂಗವಾದ ಪ್ರತಿ ಜಿಲ್ಲಾ ಕೇಂದ್ರಲೆಡು ರಾಷ್ಟ್ರ ರಕ್ಷಾ ಸಂಗಮ ಕಾರ್ಯಕ್ರಮ ನಡಪಾಯರೆ ತನ್ನ ಜಿಲ್ಲಾ ಸಂಘಟನೆಗೆ ಲೆಪ್ಪು ಕೊರ್ತುಂಡು. ಇದರ ಪ್ರಕಾರ ಸುನ್ನಿ ಯುವಜನ ಸಂಘದ ಸ್ಥಳೀಯ ಘಟಕದ ಮುತಾಲಿಕೆಡು ದೇರಳಕಟ್ಟೆ ಸಿಟಿ ಗ್ರೌಂಡ್ ಆಗಸ್ಟ್ ಪದಿನೈದು ತಾರೀಕು ಬಯ್ಯ ನಾಲ್ಕು ಗಂಟೆಗೆ ರಾಷ್ಟ್ರ ರಕ್ಷಾ ಸಂಗಮ ಕಾರ್ಯಕ್ರಮನ ಅಟಣೆ ಮಲ್ತದ ಪಂಡದು ಎಸ್ವೈಎಸ್ the ಜಿಲ್ಲಾ ಅಧ್ಯಕ್ಷರು ಮೌಲಾನಾ ಅಬ್ದುಲ್ ಅಜೀಜ್ ದಾರಿಮಿ ಚೊಕ್ಕಬೆಟ್ಟು ಸುದ್ದಿಗೋಷ್ಠಿಡು ಕಾರ್ಯಕ್ರಮದ ಪೊಲಬು ಕೊರಿಯರು.
ಈ ಸಂಘಟನೆಯ ಉದ್ದೇಶ ಒಂದು ಪ್ರಥಮವಾಗಿ ಧಾರ್ಮಿಕ ಪ್ರಜ್ಞೆ ಮೂಡಿಸುವುದು, ಹಾಗೆ ರಾಷ್ಟ್ರ ಪ್ರಜ್ಞೆ ಮೂಡಿಸುವುದಾಗಿದೆ. ಎರಡನ್ನು ಸಮನ್ವಯ ಮಾಡಿಕೊಂಡು ಜನಜಾಗೃತಿ, ರಾಷ್ಟ್ರ ಜಾಗೃತಿ ಎಲ್ಲ ಮಾಡಿಕೊಂಡು ಬಂದಿರುವಂತಹ ಒಂದು ಸಂಘಟನೆಯಾಗಿದೆ. ಇದು ಹತ್ತು ಹಲವು ಉದ್ದೇಶಗಳನ್ನ ಇಟ್ಟುಕೊಂಡು ಕಾರ್ಯಾಚರಿಸುವಂತಹ ಒಂದು ಸಂಘಟನೆ. ಇದು ಜಿಲ್ಲಾ ಕೇಂದ್ರಗಳಲ್ಲಿ, ಅಂದರೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಾವಿರಾರು ಮಂದಿಯನ್ನು ಸೇರಿಸಿ ಸಂಜೆ ಹೊತ್ತಲ್ಲಿ ಸ್ವಾತಂತ್ರ್ಯ ದಿನದಂದು ರಾಷ್ಟ್ರ ರಕ್ಷಾ ಸಂಗಮ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಈ ಸಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯಕ್ರಮವನ್ನು ದೇರಳಕಟ್ಟೆ ಹೃದಯ ಭಾಗದಲ್ಲಿ ಸಿಟಿ ಗ್ರೌಂಡ್ನಲ್ಲಿ ನಡೆಸುವ ತೀರ್ಮಾನ ಮಾಡಿದ್ದೇವೆ. ಫ್ರೀಡಮ್ ಸ್ವೀ ಸ್ವೀಟ್ ಅನ್ನುವಂತಹ ಒಂದು ಕಾರ್ಯಕ್ರಮವೂ ಇದೆ. ಅದು ಹನ್ನೆರಡು ಲಕ್ಷ ವಿದ್ಯಾರ್ಥಿಗಳಿಗೆ ಇದು ಈ ಸಂದೇಶವನ್ನು ನೀಡುವಂತಹ ಒಂದು ಕಾರ್ಯ. ಅದೇ ರೀತಿ ರಾಷ್ಟ್ರ ರಕ್ಷಾ ಪ್ರತಿಜ್ಞೆಯನ್ನು ಮಾಡುವಂತಹ ಒಂದು ಕಾರ್ಯಕ್ರಮವೂ ಇದೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಎಸ್ ವಿ ಎಸ್ ಅಧ್ಯಕ್ಷರಾದ ಅಬ್ದುಲ್ ಅಜೀಜ್ ದಾರಿಮಿ ಅವರೇ, ನಾನೇ ಅದರ ಅಧ್ಯಕ್ಷತೆಯಾಗಿ ಅಧ್ಯಕ್ಷ ವಹಿಸಿ, ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದ ಚೇರ್ಮನ್ ಆಗಿ ನಮ್ಮ ನಜೀರ್ ಉಳ್ಳಾಲ್ ಅವರಿದ್ದಾರೆ. ಹಾಗೆ ಕೋಶಾಧಿಕಾರಿಯಾಗಿ ಸ್ವಾಗತ್ ಅಬೂಬಕರ್ ಹಾಜಿ, ಕನ್ವೀನರ್ ಪ್ರಧಾನ ಜನರಲ್ ಕನ್ವೀನರ್ ಆಗಿ ಮುಸ್ತಫಾ ಫೈಜಿ ಕಿನ್ಯಾ, ಸಂಚಾಲಕರಾಗಿ ಸೈಯದ್ ಅಲಿ ದೇರ್ಲಕಟ್ಟೆ, ಹಿದಾಯತುಲ್ಲಾ ಉಚ್ಚಿಲ್ ಸಂಚಾಲಕರಾಗಿ ಅಬ್ದುಲ್ ಲತೀಫ್ ದಾರಿ ಮುಂತಾದವರಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಜಿಲ್ಲಾ ಖಾಜಿಗಳಾದ ತೋಕಾ ಅಹಮದ್ ಮುಸ್ಲಿಯರ್ ಅವರು ನಿರ್ವಹಿಸಲಿದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಎಸ್ ಕೆ ಎಸ್ ಎಸ್ ಎಫ್ನ ನೇತಾರರಾದ ಅಮೀರ್ ತಂಗಲ್ರವರು, ಅದೇ ರೀತಿ ಸಮಸ್ತ ಮುಷಾವರ ಅನ್ನುವಂತಹ ಕೇಂದ್ರ ಸಮಿತಿಯ ಸದಸ್ಯರಾದ ಬಂಬ್ರಾನ್ ಅಬ್ದುಲ್ ಖಾದರ್ ಮುಸ್ಲಿಯಾರ್, ಹಾಗೆ ತೋಡಾರ್ ಉಸ್ಮಾನ್ ಫೈಜಿ ಉಸ್ತಾದ್, ಅದೇ ರೀತಿ ನಮ್ಮ ನೆಚ್ಚಿನ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರು, ರಮಾನಾಥ್ ರೈ ಅವರು, ಅದೇ ರೀತಿ ವಂದನೀಯ ವಿಕ್ಟರ್ ಡಿಮೆಲ್ಲೋ, ಹಾಗೆ ಗಣನಾಥ ಶೆಟ್ಟಿ, ಡಾಕ್ಟರ್ ಅನೀಸ್ ಕೌಸರಿ, ಮೊಹಮ್ಮದ್ ಮೌಲವಿ ಮುಂಡೋಲ ಮುಂತಾದ ಮಹನೀಯರೆಲ್ಲ ಆಗಮಿಸಲಿದ್ದಾರೆ. ಈ ಮೂಲಕ ನಾವು ನಮ್ಮ ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರಿಂದ ಹೆಚ್ಚಿನ ಸಹಕಾರ, ಅದೇ ರೀತಿ ಪ್ರಚಾರ ಸಿಗಬೇಕು ಅನ್ನುವ ಕೋರಿಕೆಯನ್ನು ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೇವೆ.
ರಾಷ್ಟ್ರ ರಕ್ಷಾ ಸಂಗಮ ಜಿಲ್ಲಾ ಸಮಿತಿದ ಸ್ವಾಗತ ಸಮಿತಿ ಅಧ್ಯಕ್ಷರು ನಜೀರ್ ಉಳ್ಳಾಲ್, ಕೋಶಾಧಿಕಾರಿ ಅಬೂಬಕರ್ ಹಾಜಿ ದೇರಳಕಟ್ಟೆ, ಪ್ರಧಾನ ಸಂಚಾಲಕರು ಮುಸ್ತಫಾ ಫೈಜಿ ಕಿನ್ಯಾ, ಸಂಚಾಲಕರು ಸೈಯದ್ ಅಲಿ ದೇರಳಕಟ್ಟೆ, ಹಿದಾಯತುಲ್ಲಾ ಉಚ್ಚಿಲ, ಪ್ರಚಾರ ಸಮಿತಿ ಅಧ್ಯಕ್ಷರು ಅಬ್ದುಲ್ ಲತೀಫ್ ದಾರಿಮಿ ಸುದ್ದಿಗೋಷ್ಠಿ ಒಟ್ಟಿಗೆ.